ಉಪಯುಕ್ತ ಇದು ಕಲಿಕೆಯ ಸಾಗರ, ಕಲಿಯುವ ಮನಸ್ಸಿಗೆ ಆಧಾರ, ಕಲಿಯುತ ನಲಿಯುವ ತಾಯಿ ನುಡಿಯ ಎಂಬಂತೆ ಎಲ್ಲ ಕುಲಕೋಟಿ ಕನ್ನಡಿಗರ ಪಾದಾರವಿಂದಕ್ಕೆ ಶರಣಾಗಿ ಕನ್ನಡ ಭಾಷೆಯನ್ನು ಕಲಿಯುವ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಉಪಯೋಗವಾಗಲೆಂದು ಸಿದ್ಧಪಡಿಸಿರುವ ಒಂದು ಮಾಧ್ಯಮವೇ ಈ ಉಪಯುಕ್ತ.
ಪದ್ಯ ಶಬರಿ. ಬರೆದವರು ಪೂತಿ ನರಸಿಂಹಾಚಾರ್. ವೃದ್ಧೆಯಾದ ತಪಸ್ವಿನಿ ಶಬರಿ ಜಿಂಕೆಯ ಬಣ್ಣದಂತಿರುವ ನಾರುಮಡಿ ಉಟ್ಟುಕೊಂಡು ಕೆದರಿದ ಕೂದಲು ಉಳ್ಳವಳಾಗಿ ಮತಂಗಾಶ್ರಮದ ವನದಲ್ಲಿ ರಾಮ ಬರುವನೆಂದು ತವಕಗೊಂಡು ನೋಡುವುದಕ್ಕೆ ಬುದ್ಧಿಹೀನಳಂತೆ ನಿಂತಿದ್ದಾಳೆ. ರಾಮ, ನಾನು ನಿಂತಲ್ಲಿಯೇ ನಿಂತಿರುವೆನು, ನೀನು ಎಂದು ಬರುವೆ? ನೀನು ಇರುವುದೆಲ್ಲೋ ನನಗೆ ತಿಳಿಯದಾಗಿದೆ, ನಿನ್ನ ಬಳಿ ಬರುವ ದಾರಿ ತಿಳಿಯದಾಗಿದೆ. ನೀನು ಬರುತ್ತೀಯ ಎಂಬ ನಂಬಿಕೆಯಲ್ಲಿ ಹುಚ್ಚು ಆಸೆಯಿಂದ ಇರುವೆನು ಎಂದು ಹಾಡಿಕೊಳ್ಳುತ್ತಾಳೆ. ಇತ್ತ ರಾಮ ಲಕ್ಷ್ಮಣರು ಸೀತೆಯನ್ನು ಹುಡುಕುತ್ತಾ ಬರುವಾಗ ರಾಮ, ಅಯ್ಯೋ ಸೀತೆ ದೊರೆವಳೆ, ಭೂಮಿಜಾತೆ, ನನ್ನ ಆತ್ಮ ಬಯಕೆಯ ಕಲ್ಪಲತೆಯಾಗಿರುವ ಚೆಲುವೆ ಸೀತೆ ದೊರೆಯುವಳೆ, ಎಲೈಗಿರಿವನವೇ, ನಾನು ನಿಮ್ಮನ್ನು ಬೇಡಿಕೊಳ್ಳುತ್ತಿದ್ದೇನೆ, ಹೇಳಿರಿ, ನನ್ನ ಪ್ರೀತಿಯ ರಾಣಿ ಸೀತೆಯು ದೊರೆಯುವಳೆ, ದೊರೆಯುವುದಿಲ್ಲವೇ? ಅವಳು ಇರುವ ನೆಲೆ ಯಾರಾದರೂ ತಿಳಿದಿರುವಿರಾ? ನನ್ನ ಹೃದಯದ ಈ ದುಃಖವು ನಾಶವಾಗುತ್ತಿಲ್ಲವಲ್ಲ ಎಂದು ಗಿರಿವನಗಳನ್ನು ಪ್ರಾರ್ಥಿಸುತ್ತಾನೆ. ಆಗ ಲಕ್ಷ್ಮಣ, ತಾಳಿಕೋ ಅಣ್ಣ, ತಾಳಿಕೋ, ಸೂರ್ಯನೇ ಕಾಂತಿ ಕಳೆದುಕೊಂಡರೆ ಕಾಂತಿಯನ್ನು ನೀಡುವವರು ಯಾರು? ರಾಮನೇ ಧೈರ್ಯ ಕಳೆದುಕೊಂಡರೆ ಈ ಲೋಕಕ್ಕೆ ಸ್ಥೈರ್ಯ ನೀಡುವವರಾರು ಎಂದು ಅಣ್ಣನನ್ನು ಸಂತೈಸಿದನು. ಆಗ ಧೈರ್ಯ ತೆಗೆದುಕೊಂಡ ರಾಮ, ಅವಳ ನೆನಪಿನ ಸೆಳೆತ ನನ್ನ ಆತ್ಮಕ್ಕೆ ಸಿಕ್ಕಿ ನನ್ನ ಮನಸ್ಸಿಗೆ ದುಃಖ ಅನಿವಾರ್ಯವಾಗಿದೆ ಎನ್ನುತ್ತಾ ತಪಸ್ವಿಗಳ ಆಶ್ರಮವನ್ನು ನೋಡಿ ಪುನಃ ಅವಳ ಕಷ್ಟವನ್ನು ನೆನಪಿಸಿತು ಎಂದು ಹೇಳುತ್ತಾನೆ. ಅದಕ್ಕೆ ಲಕ್ಷ್ಮಣ, ಹೌದು ಅಣ್ಣ, ಚಿತ್ರಕೂಟ ಪರ್ವತದಲ್ಲಿ ಅತ್ತಿಗೆ ಜೊತೆಯಲ್ಲಿದ್ದ ನೆನಪು ಬರುತ್ತಿದೆ. ನಾನು ಆಕೆಯನ್ನು ಒಂಟಿಯಾಗಿ ಬಿಟ್ಟು ನಿನ್ನನ್ನು ಹುಡುಕಲು ಬಂದು ಬಿಟ್ಟೆ ಎಂದನು. ಆಗ ಶ್ರೀರಾಮ, ಮರುಗಬೇಡ ತಮ್ಮ, ಆದದ್ದು ಆಗಿ ಹೋಯಿತು, ದೈವ ನಮ್ಮನ್ನು ಭ್ರಾಂತಿಗೊಳಿಸಿತು. ಲಕ್ಷ್ಮಣ, ನಾವು ಧನು ಮಹರ್ಷಿ ಹೇಳಿದ ದಾರಿಯಲ್ಲಿ ಬಂದಿದ್ದೇವೆ ಅಲ್ಲವೇ? ಆತ ಹೇಳಿದ ಶಬರಿಯ ಆಶ್ರಮ ಇದೇ ಅಲ್ಲವೇ? ಅಗೋ ನೋಡು, ಆವುದೀ ಮರುಳು ನಮ್ಮೆಡೆಗೆ ಬರುತ್ತಿಹುದು. ಯಾವುದೋ ದೆವ್ವ ನಮ್ಮ ಕಡೆಗೆ ಬರುತ್ತಿದೆ. ಇದರ ಬಯಕೆ ಏನೆಂದು ತಿಳಿಯೋಣ ಎಂದು ಲಕ್ಷ್ಮಣನಿಗೆ ರಾಮನು ಹೇಳುತ್ತಾನೆ.
ಆಗ ಲಕ್ಷ್ಮಣ, ಹೌದು ಅಣ್ಣಯ್ಯ, ಅದನ್ನು ಪರೀಕ್ಷಿಸುವ ಮೊದಲು ಎದುರಿಗೆ ಹೋದರೆ ಏನಾದರೂ ತೊಂದರೆ ಆಗಬಹುದು ಎಂದು ಹೇಳುತ್ತಾ ಮರೆಗೆ ಹೋಗುತ್ತಾರೆ. ಇತ್ತ ಆಶ್ರಮದಲ್ಲಿ ಶಬರಿ ಶ್ರೀರಾಮನಿಗೋಸ್ಕರ ತಳಿರು, ಹೂವು, ಹಣ್ಣು, ಹಂಪಲುಗಳನ್ನು ತಲೆ, ಕಂಕುಳಲ್ಲಿ, ಕೈಯಲ್ಲಿ ಹಿಡಿದುಕೊಂಡು ಬರುತ್ತಿದ್ದಾಳೆ. ರಾಮ ಬಾರದೆ ನನಗೆ ಏನೂ ತೋಚುತ್ತಿಲ್ಲ. ಅವನು ತಿನ್ನದ ಈ ಅತಿ ಸವಿಯಾದ ಹಣ್ಣುಗಳನ್ನು ಏನು ಮಾಡಲಿ? ಜೇನುತುಪ್ಪ ಅಧಿಕವಾಗಿರುವ ಈ ಮಧುಪರ್ಕವನ್ನು ನಾನು ಯಾರಿಗೆ ಕೊಡಲಿ? ಬಾರಾಮ, ನನ್ನ ಮನದ ರಾತ್ರಿಯ ಚಂದಿರನೇ, ತೆಗೆದುಕೋ ಈ ಹಣ್ಣುಗಳನ್ನು, ಈ ಹೂವುಗಳನ್ನು, ಎಲ್ಲವನ್ನೂ ತೆಗೆದುಕೋ. ನನ್ನನ್ನು ನೀನು ಪರೀಕ್ಷೆ ಮಾಡುತ್ತಿರುವೆಯಾ? ನೀನು ಬರದೆ ನನಗೆ ಏನೂ ಸೇರುತ್ತಿಲ್ಲ ಎಂದು ಹಾಡುತ್ತಾ ರಾಮ ಧ್ಯಾನದಲ್ಲಿ ತೊಡಗಿದ್ದಾಳೆ. ಇತ್ತ ಇದನ್ನು ಕಂಡ ಶ್ರೀರಾಮ, ನನಗೋಸ್ಕರ ಇಷ್ಟೊಂದು ಹಂಬಲಿಸುವ ಈ ಜಟಿಲ ಕಬರಿ ಕಬಂಧ ಹೇಳಿದ ತಪಸ್ವಿನಿ ಶಬರಿಯೇ ಇರಬೇಕು. ಈಕೆಗೆ ನನ್ನಿಂದ ಸ್ವಲ್ಪವೂ ಉಪಕಾರವಿಲ್ಲ, ಆದರೂ ಪ್ರೀತಿಯಿಂದ ನನ್ನನ್ನು ನೆನೆಯುತ್ತಿದ್ದಾಳೆ. ನಾಚುತಿಹೆನೀ ಪೂಜ್ಯೆಯಿ ನಲುಮೆಯಿಂದ, ಈ ಪೂಜ್ಯಳ ಅನುರಾಗದಿಂದ ನಾನು ನಾಚುತ್ತಿರುವೆನು ಎಂದು ಲಕ್ಷ್ಮಣನಿಗೆ ಹೇಳಿದಾಗ ಲಕ್ಷ್ಮಣ, ಅಣ್ಣ, ನಿನ್ನನ್ನು ನೋಡದೆ ಇಷ್ಟೊಂದು ಹುಚ್ಚಿಯಾದ ಈ ತಪಸ್ವಿನಿ ಇನ್ನು ನಿನ್ನನ್ನು ನೋಡಿದ ಬಳಿಕ ಏನಾಗುವಳೋ ಈ ಮುದುಕಿ ಎಂದು ಹೇಳುತ್ತಾನೆ. ಆಗ ರಾಮ, ರೂಪಕ್ಕೂ ಹೆಸರಿಗೂ ಮಿಗಿಲಾದ ಆತ್ಮಕಾಮಧೇನು ಅದು, ನನ್ನನ್ನು ಕಾಣುತ್ತಲೇ ಇವಳ ವಿಸ್ಮಯ ತಿಳಿಯುವುದು ಎಂದಾಗ ಲಕ್ಷ್ಮಣ, ಪ್ರತಿದಿನ ನಾನು ನಿನ್ನನ್ನು ನೋಡುತ್ತಲೇ ಇರುವೆನು, ಆದರೂ ನನ್ನ ವಿಸ್ಮಯ ಸಮಾಧಾನಗೊಂಡಿಲ್ಲ. ಬಾ, ಇದನ್ನು ಈ ತಪಸ್ವಿನಿಯ ಆಶ್ರಮದಲ್ಲಿ ಪರೀಕ್ಷೆ ಮಾಡೋಣ ಎನ್ನುತ್ತಾ ಆಶ್ರಮದ ಕಡೆಗೆ ಹೋಗುತ್ತಾರೆ. ಆಗ ರಾಮ, ನಡೆ ಲಕ್ಷ್ಮಣ ಮುಂದೆ ಎಂದಾಗ, ಅಣ್ಣ ನೀನೇ ಮುಂದೆ ಹೋಗು, ನಾನು ಹಿಂದೆ ಬರುತ್ತೇನೆ, ಮೊದಲು ಅವಳ ದೃಷ್ಟಿಗೆ ನೀನು ಬೀಳಬೇಕು ಎಂದು ರಾಮನನ್ನು ಮುಂದೆ ಕಳುಹಿಸುತ್ತಾನೆ. ಇತ್ತ ಶಬರಿ ರಾಮನಿಗೋಸ್ಕರ ಹೂವು, ಹಣ್ಣು, ಹಂಪಲುಗಳನ್ನು ಹೊಂದಿಸುತ್ತಾ ಅವುಗಳನ್ನು ಕುರಿತು ಹೀಗೆ ಹಾಡುತ್ತಾಳೆ. ಎಲೈ ಕೆಂಪಾದ ಚಿಗುರೆ, ನಿನ್ನ ಎಳೆಯತನದ ಕೋಮಲತೆಯನ್ನು ಅವನು ಮುಟ್ಟದೆ ಬರಿ ಗಾಳಿಗೆ ಒಣಗಿರುವೆಯಲ್ಲ. ದುಂಬಿಗಳ ಸಮೂಹದ ವರ್ಣನೆಗೆ ಆಶ್ರಯವಾದ ಅರಳಿದ ಹೂವುಗಳೇ, ನಿಮ್ಮ ಸುವಾಸನೆಯಿಂದ ಅವನ ಜೀವವನ್ನು ಉತ್ತೇಜಿಸದೆ ಬಾಡಿ ಹೋಗಿರುವಿರಲ್ಲವೇ?
ಅವನ ಜೀವಕ್ಕೆ ಆಹಾರವಾಗದೆ ರುಚಿ ಹದಗೆಟ್ಟು ಹುಳುವಿಗೆ ಆಸರೆಯಾದ ಎಲೆ, ವನ್ಯಫಲವೇ, ಬಳಸಲಾಗದೆ ಮಾಸುವ ಕೆಟ್ಟು ಹೋಗುವ ಇವುಗಳನ್ನು ತೆಗೆದು ಮತ್ತೆ ಮತ್ತೆ ಹೊಸತರಿಂದ ಸಿದ್ಧ ಮಾಡುವ ಈ ಛಲವೇ ಎಂದು ಹೂಮಾಲೆಯನ್ನು ಕಟ್ಟುತ್ತಾ ಹಾಡುತ್ತಾಳೆ. ಎಂದು ಕಾಣುವೆನೋ ರಾಮನನ್ನು, ದಶರಥನ ಮಗನಂತೆ, ಸಾಧು ಸಜ್ಜನರ ಮಿತ್ರನಂತೆ, ಧೀರ ಶೂರ ವೀರ ಗಂಭೀರ ಸದ್ಗುಣ ಸಾರನಂತೆ, ಹೆದರಿಸುವವರ ಹೆದರುವಂತೆ ಬಿಲ್ಲು ಹಿಡಿದು ಬರುವನಂತೆ, ಆದರೂ ತುಂಬ ಬಲು ಸೌಮ್ಯನಂತೆ, ಸೌಮ್ಯ ಸ್ವಭಾವದವನಂತೆ, ಮಗುವಿನಂತೆ ಕಾಣುವನಂತೆ, ರಾಜ ಪದವಿಯ ತ್ಯಾಗ ಮಾಡಿದನಂತೆ, ತಪಸ್ವಿತನವ ಹಿಡಿದನಂತೆ, ತಮ್ಮನೊಡನೆ ಕಾಡಿಗೆ ಬರಲು ಮನದಲ್ಲಿ ಭಯವೇ ಇಲ್ಲವಂತೆ, ಕೆಟ್ಟ ಕನಸಿನ ರಾತ್ರಿಯನ್ನು ಕಳೆಯುವ ಸುಂದರವಾದ ಬೆಳಗಿನಂಥವನು, ಗುರುಗಳು ತಪಸ್ವಿಗಳು ಮೆಚ್ಚಿದಂಥ ಸನ್ಮಂಗಳ ಮೂರ್ತಿಯನ್ನು ಎಂದು ಕಾಣುವೆನೋ ಎಂದು ಶ್ರೀರಾಮನ ಗುಣಗಾನ ಮಾಡುತ್ತಾ ಹಾಡುತ್ತಾಳೆ. ಇದನ್ನು ನೋಡುತ್ತಾ ನಿಂತಿದ್ದ ರಾಮ ಶಬರಿಯ ಬಳಿ ಬಂದು, ತಾಯಿ, ದಾರಿಗರಿಗೆ ಬೀಡಿಲ್ಲಿ ದೊರೆಯುವುದೇ? ತಾಯಿ, ಪ್ರಯಾಣಿಕರಿಗೆ ಇಲ್ಲಿ ಆಶ್ರಯ ಸಿಗುವುದೇ ಎಂದು ಕೇಳುತ್ತಾನೆ. ಆಗ ಶಬರಿ ರಾಮನನ್ನು ವಿಸ್ಮಯದಿಂದ ನೋಡಿ, ನೀನು ಮಹಾಪುರುಷ ರಾಮನೇ ಎಂದು ಕೇಳುತ್ತಾಳೆ. ಆಗ ರಾಮ, ಹೌದು ತಾಯಿ ಹೌದು, ನನ್ನ ರಾಮ ಎನ್ನುವರು, ಈತ ನನ್ನ ತಮ್ಮ ಲಕ್ಷ್ಮಣ ಎಂದಾಗ ಶಬರಿ ಆಶ್ಚರ್ಯದಿಂದ, ನೀವು ರಾಮಲಕ್ಷ್ಮಣರೇ, ನೀನು ರಾಮನೇ ಎಂದು ತುಂಬ ಸಡಗರಗೊಂಡು ಉಪಚಾರವನ್ನು ಮಾಡುತ್ತಾಳೆ. ಮುಂದೆ ಶಬರಿಯ ಸಡಗರ ಸಂತೋಷ ಮೇಳದವರು ಹಾಡಿನಲ್ಲಿ ವರ್ಣಿಸುತ್ತಾರೆ. ರಾಮಲಕ್ಷ್ಮಣರು ಬಂದು ತನ್ನ ಮುಂದೆ ನಿಂತಿರುವುದನ್ನು ಕಂಡು ಶಬರಿ ಬೆರಗಾದಳು. ಬೆರಗು ಕಳೆದ ಮೇಲೆ ರಾಮನ ಹತ್ತಿರಕ್ಕೆ ಬಂದು ಮೈಯನ್ನು ಮುಟ್ಟಿ ಪಾದಕ್ಕೆ ಬಿದ್ದಳು. ಕೈಯನ್ನು ಕಣ್ಣಿಗೆ ಒತ್ತಿಕೊಂಡು ಆನಂದದ ಕಣ್ಣೀರನ್ನು ಸುರಿಸಿದಳು. ಬನ್ನಿರಿ ಎಂದು ಗದ್ಗದಿಸುತ್ತಾ, ಅಯ್ಯೋ ಏನೂ ಸಿದ್ಧವೇ ಇಲ್ಲ, ನಿನ್ನೆಯಷ್ಟು ಚಂದವಿಲ್ಲ ಎನ್ನುತ್ತಾ ಬಹಳ ಹಂಬಲಿಸಿದಳು. ತನ್ನ ಮನದ ಬಯಕೆಯಂತೆ ಬಗೆ ಬಗೆಯ ಸುವಾಸನೆಯನ್ನು ಬೀರುವ ಕಾಡಿನ ಹೂವುಗಳಿಂದ ಮಾಡಿದ ಮಾಲೆಯನ್ನು ರಾಮನ ಕೊರಳಿಗೆ ಹಾಕಿ ಸಂಭ್ರಮಿಸಿದಳು.
ತಾನು ತಂದಿದ್ದ ರುಚಿಕರವಾದ ಹಣ್ಣುಗಳನ್ನು ತಾನೇ ರಾಮಲಕ್ಷ್ಮಣರ ಕೈಯೊಳಗೆ ಇಟ್ಟು, ಜಗದೊಳಗೆ ಇದರಷ್ಟು ರುಚಿಯಾದ ಹಣ್ಣು ಯಾವುದೂ ಇಲ್ಲ, ನಿಮಗಾಗಿಯೇ ತಂದಿರುವೆನು ಎಂದು ತಿನ್ನಲು ಹೇಳಿದಳು. ಮಧುಪರ್ಕವನ್ನು ಸವಿಯಲು ಕೊಟ್ಟಳು. ಶಬರಿಯ ಆತಿಥ್ಯದಿಂದ ರಾಜಕುಮಾರರಾದ ರಾಮ ಲಕ್ಷ್ಮಣರು ಸುಪ್ರಸನ್ನರಾಗಿ ಮಂದಹಾಸ ತೋರಿದರು. ಇದನ್ನು ನೋಡಿದ ಶಬರಿ ಧನ್ಯತಾಭಾವದಿಂದ ಕೂಡಿದವಳಾದಳು. ರಾಮಲಕ್ಷ್ಮಣರನ್ನು ಉಪಚಾರ ಮಾಡಿದ ಶಬರಿ ತನ್ನ ಅಂತಃಸುಖವನ್ನು ತೋರಿಸಲು ಹೀಗೆ ಹಾಡುತ್ತಾಳೆ. ಸುಖಿ ನಾನು, ಆಸೆ ತೀರಿ ಹಾಯಾಗಿರುವೆನು, ನನ್ನ ಹಂಬಲ ಅಳಿದು ಸಂತೋಷ ತುಂಬಿದೆ. ಹೊಳೆ ಕಡಲಿಗೆ ಸೇರುವ ರೀತಿಯಲ್ಲಿ, ದೋಣಿಯು ಬಂದರಿಗೆ ಬರುವ ರೀತಿಯಲ್ಲಿ, ಬಗೆ ಬಗೆಯ ಪಟಗಳನ್ನು ಇಳಿಸಿ ನಿಂತಂತೆ ನನ್ನ ಮನ ಮುಕ್ತಿ ಬಯಸಿ ನಿಂತಿದೆ. ನಿಮ್ಮನ್ನು ನೋಡುತ್ತಾ ಮಾತನಾಡಿಸುತ್ತಾ ಸುಖವಾಗಿದ್ದೇನೆ. ನಿಮಗಾದ ತೃಪ್ತಿ ಆನಂದದಲ್ಲಿ ನಾನು ಸುಖವಾಗಿದ್ದೇನೆ. ಇಂದು ನನ್ನ ಮನದ ಚಿಂತೆಗಳೆಲ್ಲವೂ ಕಳೆದು ನನ್ನ ಮನ ಬಹಳ ಹಗುರವಾಗಿದೆ. ಪರಲೋಕವು ನನ್ನನ್ನು ಕರೆದುಕೊಳ್ಳಲು ತನ್ನ ಕೈಯನ್ನು ಚಾಚಿದೆ. ನಿನ್ನೆ ನಾಳೆ ಎಂಬುದೇ ನನಗಿಲ್ಲ, ಈ ಆನಂದವೇ ಶಾಶ್ವತ ಎಂಬ ರೀತಿಯಲ್ಲಿ ನಾನು ಸುಖಿಯಾಗಿದ್ದೇನೆ ಎಂದು ಹಾಡುತ್ತಾ ನರ್ತಿಸುತ್ತಾಳೆ. ಇದನ್ನು ಕಂಡ ರಾಮ, ತಾಯಿ, ನಿನ್ನ ಪ್ರೀತಿಯಲ್ಲಿ ನಿನ್ನ ಸುಖದಲ್ಲಿ ನಾವು ಸುಖಿಗಳಾಗಿದ್ದೇವೆ. ಕಾಡಿನಲ್ಲಿ ಈ ಆನಂದ ಕಾಣುವ ಪುಣ್ಯಕ್ಕೆ ಎಂದೆಂದಿಗೂ ನಿನಗೆ ನಾವು ಚಿರಋಣಿಗಳಾಗಿದ್ದೇವೆ ಎಂದಾಗ ಶಬರಿ, ರಾಮ, ನನಗೆ ಬಹಳ ಸಂತೋಷವಾಯಿತು. ಕೊನೆಗೂ ನನ್ನಾಸೆಯ ದಾರಿ ಹಿಡಿದು ಬಂದಿರಲ್ಲವೇ? ದಣಿದು ಬಂದ ನಿಮಗೆ ಈಗ ಸಮಾಧಾನವಾಯಿತಾ? ಹಸಿವು ಬಾಯಾರಿಕೆ ನೀಗಿತಾ? ಅಯ್ಯೋ, ಇವಳು ಬಡವಳು ಒಬ್ಬಳೆ ಏನು ಮಾಡುತ್ತಾಳೆ ಎಂದು ನನ್ನ ಮೇಲೆ ದಯೆ ತೋರಿದಿರಾ ಎಂದು ಕಣ್ಣಲ್ಲಿ ನೀರು ತುಂಬಿಕೊಂಡಾಗ ರಾಮ, ಇದೇಕೆ ತಾಯಿ ಕಣ್ಣೀರು? ನಿಮ್ಮ ಆತಿಥ್ಯದಲ್ಲಿ ಸ್ವಲ್ಪವೂ ಕೊರತೆ ಕಾಣಲಿಲ್ಲ. ನಮ್ಮ ಅಯೋಧ್ಯೆಯ ಅರಮನೆಯಲ್ಲೂ ಕೂಡ ಇದಕ್ಕಿಂತ ಹಿತವಾದದ್ದು ಇಲ್ಲ. ಇಂದು ನಾವು ಕಾಡು ಎಂಬುದನ್ನೇ ಮರೆತು ಮನೆಯೆಂದೇ ತಿಳಿದೆವು. ಇಷ್ಟೊಂದು ಪ್ರೀತಿ ತೋರುವ ನಿನ್ನನ್ನು ನಮ್ಮ ತಾಯಿಯೆಂದೇ ತಿಳಿದೆವು ಎಂದು ರಾಮ ಶಬರಿಗೆ ಹೇಳಿದಾಗ ಶಬರಿಯು, ರಾಮ, ನಿನ್ನ ರೂಪಿನಂತೆ ಮಾತೂ ಕೂಡ ಎನಿತು ಉದಾರವಾಗಿದೆ. ನಿನ್ನ ರೂಪದಂತೆ ನಿನ್ನ ಮಾತು ಕೂಡ ಎಷ್ಟೊಂದು ಧಾರಾಳವಾಗಿದೆ. ನಾನು ಇಂದು ಧನ್ಯಳಾಗಿದ್ದೇನೆ. ಮತಂಗ ತಪಸ್ವಿಗಳು ನೀಡಿದ ವರ ಇಂದು ನನಗೆ ಫಲ ನೀಡಿದೆ.
ನಿಮ್ಮನ್ನು ಕಂಡ ಪುಣ್ಯವಂತೆ ನಾನು. ನನ್ನ ಚಿಂತೆಯೆಲ್ಲ ಹಿಂಗಿ ಹೋಯಿತು. ಗುರುವನ್ನು ಪೂಜೆ ಮಾಡಿದ ತೃಪ್ತಿ ನನಗೆ ದೊರಕಿತು ಎಂದು ಸಂತೋಷಪಡುತ್ತಾಳೆ. ಆಗ ರಾಮ, ಇಂತಹ ಶಿಷ್ಯೆಯ ಪ್ರೀತಿಯನ್ನು ಪಡೆದ ನಿನ್ನ ಗುರುಗಳು ಎಂಥವರೋ ಅವರ ಮಹಿಮೆಯನ್ನು ಕೇಳಿ ತಿಳಿದಿರುವೆನು. ಎಂತಹ ಶಾಂತಿ ಸಂಯಮ ಉಳ್ಳವರು! ದುಃಖವನ್ನೆಲ್ಲ ಮರೆಸಿ ಶಾಂತಿಯನ್ನು ತೋರುವ ಈ ಕಾಡು, ಇದರ ಮಧ್ಯೆ ನೀನು ಶುದ್ಧವಾದ ಪ್ರೇಮವುಳ್ಳವಳು. ಇದೊಂದು ಒಳ್ಳೆಯ ದಿನ, ಮರೆಯಲಾಗದು ಎಂದು ಹೇಳಿದನು. ಆಗ ಶಬರಿ, ನನ್ನ ಹೊಗಳುವುದು ಏಕೆ ರಾಮ? ಇದೆಲ್ಲ ಆ ಮತಂಗ ಗುರುಗಳು ತೋರಿದ ಕರುಣೆ. ನೀವು ಇಲ್ಲಿಗೆ ಪಾದ ಬೆಳೆಸಿ ನನ್ನ ಕಂಡ ಕರುಣೆ. ನೀವು ಬರುವಿರಿ, ನಿಮ್ಮ ಕಂಡಾಗ ಒಳಿತಾಗುವುದು ಎಂದು ಸಿದ್ಧರಾದ ಮತಂಗ ಋಷಿಗಳು ಹೇಳಿದ ಮಾತು ನನಗೆ ಇಂದು ಸಿದ್ಧಿಸಿತು ಎಂದು ಹಾಡಲು ಪ್ರಾರಂಭಿಸುತ್ತಾಳೆ. ಕೋಟಿ ಕಿರಣಗಳಿಂದ ರವಿ ಎತ್ತಿರುವ ಆಕಾಶದ ಆಚೆ ಕೈಲಾಸದತ್ತ ನನ್ನ ಗಮನ ಹೋಗುತ್ತಿದೆ. ನನಗೆ ಈ ಲೋಕದಿಂದ ಹೊರಕ್ಕೆ, ಕೈಲಾಸಕ್ಕೆ, ಮುಕ್ತಿಗೆ ಪ್ರಯಾಣ ಹೋಗಬೇಕೆನಿಸುತ್ತಿದೆ. ಹಕ್ಕಿಗಳಂತೆ ಹಾರುವ ಆಸೆಯಾಗಿದೆ. ಬಿಳಿ ಮೋಡಗಳಂತೆ ತೇಲುವ ಆಸೆಯಾಗಿದೆ. ಕಪ್ಪು ಮೋಡದಲ್ಲಿ ಬರುವ ಸೆಳೆ ಮಿಂಚಿನಂತೆ ಪ್ರಾಣ ಬಿಡಲು ಬಯಸಿರುವೆನು ಎಂದು ತನ್ನ ಆಸೆಯನ್ನು ಹೇಳಿದಳು. ಆಗ ರಾಮ, ತಾಯಿ, ನಮ್ಮನ್ನು ಗೌರವಿಸುತ್ತಾ ಬಳಿಕ ಈ ರೀತಿ ಮಾತನಾಡುವುದು, ಆಲೋಚಿಸುವುದು ಸರಿಯೇ ಎಂದಾಗ ಶಬರಿ, ರಾಮ, ಪುಣ್ಯಲೋಕ ದೊರೆಯಲೆಂದು ನನಗೆ ಹರಕೆಯನ್ನು ಇಡು ಎನ್ನುತ್ತಾಳೆ. ತಕ್ಷಣ ರಾಮ, ಇಷ್ಟೊಂದು ಪ್ರೀತಿ ತೋರಿದ ನಿನಗೆ ಮರಣವೇ ನಮ್ಮ ಕಾಣಿಕೆ ಎನ್ನುತ್ತಾನೆ. ಆಗ ಶಬರಿ, ಮರಣವಲ್ಲ ಪ್ರಭು, ಮುಕ್ತಿ ಕರುಣಿಸು, ಇದುವೇ ನನ್ನ ಸಂಕಲ್ಪ ಎನ್ನುತ್ತಾಳೆ. ಆಗ ರಾಮ, ನನ್ನ ಮನಸ್ಸು ಒಪ್ಪಿದರೂ ಹೃದಯ ಒಪ್ಪುತ್ತಿಲ್ಲವಲ್ಲ ಎಂದಾಗ ಶಬರಿ, ನೀನು ಒಲಿದು ಒಪ್ಪಿದರೆ ಸ್ವರ್ಗ ತಪ್ಪುವುದಿಲ್ಲ ಎನ್ನುತ್ತಾಳೆ. ಆಗ ರಾಮ, ನಿನ್ನ ಮಾತಿಗೆ ಬೆರಗಾಗಿ ಇರುವೆನು, ಆಗಲಿ ತಾಯಿ, ನಿನ್ನ ಬಯಕೆಯಂತೆ ಮೋಕ್ಷಕ್ಕೆ ಹೋಗುವಂತಾಗಲಿ. ಆಗ ಶಬರಿ, ಆಗಲಿ ರಾಮ, ನಮಸ್ಕಾರ, ನಿಮಗೆ ನಮಸ್ಕಾರ, ಈ ಕಾಡಿಗೆ ನಮಸ್ಕಾರ, ಈ ಬೆಟ್ಟಕ್ಕೆ ನಮಸ್ಕಾರ, ಎಲ್ಲರಿಗೂ ಎಲ್ಲದಕ್ಕೂ ನಮಸ್ಕಾರ ಎಂದು ಹೇಳುತ್ತಾ ಮೋಕ್ಷಕ್ಕೆ ಪ್ರಾಪ್ತಳಾಗುತ್ತಾಳೆ. ನಂತರ ರಾಮ, ಹೆಣ್ಣಿನ ರೀತಿಯನ್ನು ತಿಳಿಯಬಹುದೇ? ಅವರ ಮನಸ್ಸು ಬಹಳ ಆಶ್ಚರ್ಯಕರವಾದುದು. ಆಹಾ, ಎಂತಹ ನಿಷ್ಠೆ, ಎಂತಹ ಪ್ರೀತಿ! ಈ ಪ್ರಪಂಚ ಶಬರಿಯನ್ನು ಮರೆಯುವುದು ಸಾಧ್ಯವಿಲ್ಲ ಎಂದಾಗ ಲಕ್ಷ್ಮಣ, ಅಣ್ಣ, ಶಬರಿ ಯಾರು ಎತ್ತ ಏಕೆ ಎನ್ನದೆ ಮಗುವಿನಂತೆ ಇಷ್ಟವಾದಳು. ನಮ್ಮನ್ನು ನೋಡುತ್ತಲೇ ಬಹಳ ಆನಂದಪಟ್ಟಳು. ಆ ಆನಂದದಲ್ಲಿ ನಮ್ಮನ್ನೇ ಮರೆತಳು ಎಂದು ಶಬರಿಯ ಗುಣಗಾನ ಮಾಡಿದಾಗ ರಾಮ ಹೀಗೆ ಹೇಳುತ್ತಾನೆ, ಲಕ್ಷ್ಮಣ, ಬೆಳಕಿಗೆ ಒಲಿದವರ್ ಉರಿವ ಬತ್ತಿಯ ಕರುಕ ಕಾಣರು. ಬೆಳಕನ್ನು ಇಷ್ಟಪಡುವವರು ಉರಿಯುವ ಬತ್ತಿಯ ಕಪ್ಪನ್ನು, ಬತ್ತಿ ಉರಿದು ಉಳಿದ ಕಪ್ಪಾದ ಭಾಗ ನೋಡುವುದಿಲ್ಲ. ಅದೇ ರೀತಿ ಬಾಳನ್ನು ಸುತ್ತಿರುವ ದೇವ ತೇಜಸ್ಸನ್ನು ಕಾಣುವವರಿಗೆ ಇದೇ ಲಕ್ಷಣವಿರುತ್ತದೆ ಎಂದು ಹೇಳುತ್ತಾನೆ. ಆಗ ಲಕ್ಷ್ಮಣ, ಅಣ್ಣ, ರಾಕ್ಷಸರ ತೊಂದರೆಯಿಂದ ಹೋರಾಡಿ ತನ್ನ ಕಡೆಗೆ ನಮ್ಮನ್ನು ಸೆಳೆದ ಈ ಪ್ರೀತಿಗೆ ಏನು ಹೇಳುವುದು? ಈ ರೀತಿಯೇ ನಮ್ಮನ್ನು ಅತ್ತಿಗೆ ನೆನೆಯುತ್ತಿರಬಹುದು ಎಂದು ಸೀತೆಯನ್ನು ನೆನೆದಾಗ ರಾಮ, ಇರಬಹುದು ಇರಬಹುದು, ಹಾ ಸೀತೆ ಪ್ರಿಯೆ, ಚಂದ್ರಮುಖದವಳೆ, ಎಲ್ಲಿರುವೆ, ಹೇಗಿರುವೆ, ನಿನ್ನನ್ನು ಜೀವಸಹಿತ ಕಾಣುವೆನೆ ಎಂದು ದುಃಖಿಸುತ್ತಾನೆ. ಆಗ ಲಕ್ಷ್ಮಣ, ಅಣ್ಣ, ಭೂಮಿ ತಾಯಿಯು ತನ್ನ ಮಗಳನ್ನು ಎಲ್ಲೇ ಇರಲಿ ಅದೇ ತನ್ನ ತವರು ಮನೆ ಎಂದು ಕಾಪಾಡುವಳಲ್ಲವೇ? ಧೈರ್ಯವನ್ನು ತಂದುಕೋ, ಮುಂದೆ ಏನು ಮಾಡಬೇಕು ಎಂಬ ಉಪಾಯವನ್ನು ಯೋಚಿಸು ಎಂದಾಗ ರಾಮ, ಹೌದು ಲಕ್ಷ್ಮಣ, ಪಂಚಭೂತಗಳಲ್ಲಿ ಬೆರೆಯುತ್ತ ಶಬರಿ ಸೀತೆಗೆ ರಕ್ಷಣೆ ಮಾಡಲಿ, ಬಾ, ಸಹಾಯವನ್ನು ಹುಡುಕಿ ಹೋಗೋಣ ಎಂದು ಸೀತೆಯನ್ನು ಹುಡುಕುತ್ತಾ ಹೋಗುತ್ತಾರೆ.